ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನುತಾ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋ ಮಾಡೋದಕ್ಕೆ ಕಾರಣ ಬೀಮನ ಅಮಾವಾಸ್ಯೆಯ ಪ್ರಯುಕ್ತ. ಎಲ್ಲರಿಗೂ ಬೀಮನ ಅಮಾವಾಸ್ಯೆಯ ಶುಭಾಶಯಗಳು. ನನಗೆ ಬೀಮನ ಅಮಾವಾಸ್ಯೆಯ ಬಗ್ಗೆ ಅಷ್ಟು ಗೊತ್ತಿಲ್ಲ, ಆದರೆ ದೊಡ್ಡವರು ಹೇಳ್ತಾ ಇರ್ತಾರೆ, ದೇವರಿಗೆ ದೀಪ ಹಚ್ಚಿ ಗಂಡನಿಗೆ ಪೂಜೆ ಮಾಡಿದ್ರೆ ಆಯುಸ್ಸು, ಆರೋಗ್ಯ ಮತ್ತು ಅವನ ಸಿರಿ ಸಂಪತ್ತು ಎಲ್ಲ ಹೆಚ್ಚುತ್ತೆ ಅಂತ ಹೇಳ್ತಿರ್ತಾರೆ. ನಮಗೋಸ್ಕರ ಜೀವನ ಪೂರ್ತಿ ದುಡಿಯೋ ಗಂಡನಿಗೆ ನಾವ್ಯಾಕೆ ಪೂಜೆ ಮಾಡಬಾರ್ದು ಅಂತ ನನಗನ್ನಿಸ್ತು. ನನ್ನ ಅಮ್ಮನೂ ಅದನ್ನು ಹೇಳ್ತಿರ್ತಾರೆ, ನೀನು ವರ್ಷ ವರ್ಷ ಪೂಜೆ ಮಾಡು ಅಂತ. ನನ್ನ ಮದುವೆ ಆದಿಂದನೂ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ಹಾಗಂತ ನಾನು ವ್ರತ ಮಾಡೋದಾಗಲಿ, ಪೂ ಇದು ಮಾಡೋದಾಗಲಿ, ದಾರ ಕಟ್ಕೊಳೋದೆಲ್ಲ ನನಗೆ ಬರಲ್ಲ. ಸೊ ನನಗೆ ಹೇಗೆ ಅನಿಸುತ್ತೋ, ನನ್ನ ಅಭಿಪ್ರಾಯ ಹೇಗೆ, ನನ್ನ ಗಂಡನಿಗೆ ಯಾವಾಗ ಆಯುಸ್ಸು ಆರೋಗ್ಯ ಕೊಡುತ್ತೆ ಅಂತ ನನಗನ್ಸುತ್ತೋ ಮನಸ್ಸಿಗೆ, ನನ್ನ ಮನಸ್ಸಿಗೆ ಹೇಗೆ ಬರುತ್ತೆ ಆಗ ಪೂಜೆ ಮಾಡಿದ್ದೀನಿ.
ನಾನು ಹೇಗೆ ಪೂಜೆ ಮಾಡಿದ್ದೀನಿ ಅಂತ ವೀಡಿಯೋಸಲ್ಲಿ ನೋಡ್ತಾ ಹೋಗ್ಬೋದು ನೀವು. ಮತ್ತು ಅದಾದಮೇಲೆ ಪೂಜೆ ಆದಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಇಬ್ಬರು ಕಾಫಿ ಕುಡಿದ್ವಿ. ಸೊ ಕಾಫಿ ಕುಡ್ದಾದ್ಮೇಲೆ ಪೂಜೆ ಆದಮೇಲೆ ತಿಂಡಿ ತಿಂದ್ವಿ. ಯಾಕೆಂದರೆ ಜೊತೆಗೆ ಸಂಡೇ ಮಾತ್ರ ಜೊತೆಗೆ ಸಿಗೋದಿಬ್ರು. ಸಂಡೇ ಮಾತ್ರ ಯಾಕೆ ಸಿಗ್ತಾರೆ ಅಂತ, ಬೇರೆ ದಿನ ಯಾಕೆ ಸಿಗಲ್ಲ ಅಂತ ನಿಮಗೆ ಕ್ವಶನ್ ಮಾರ್ಕ್ ಇದೆ ಅಲ್ವಾ? ಅದು ನೀವು ತಿಳ್ಕೊಳ್ಬೇಕಂದ್ರೆ ನಾನು ನೆಕ್ಸ್ಟ್ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ನನಗೆ ಇರಲಿ. ಮತ್ತು ನಿಮ್ಮ ಅಭಿಪ್ರಾಯ ನನಗೆ ಲೈಕ್ ಮತ್ತು ಕಮೆಂಟ್ಸಿಂದಲೇ ಗೊತ್ತಾಗುತ್ತೆ. ನನಗೆ ಯೂಟ್ಯೂಬ್ ಹೊಸ್ದಾಗಿರೋದ್ರಿಂದ ಈಗ ಒಂದೊಂದೇ ಕಲಿತಾ ಹೋಗ್ತಾ ಇದ್ದೀನಿ. ನಿಮಗೇನಾದ್ರು ಸಜೆಷನ್ ಕೊಡಬೇಕು ಅನಿಸಿದ್ರೆ ದಯವಿಟ್ಟು ಕೊಡಿ, ನಾನು ಅದನ್ನು ತಗೊಳ್ತೀನಿ. ಹೇಗೆ ಮಾಡಬೇಕು ಅಂತ ನೀವು ಹೇಳ್ತಾ ಹೋಗಿ, ಖಂಡಿತ ನಾನು ಅದನ್ನು ಫಾಲೋ ಮಾಡ್ತೀನಿ. ಮತ್ತು ಇವತ್ತು ಭಾನುವಾರ ಆಗಿರೋದ್ರಿಂದ ಸಂಜೆ ದೇವಸ್ಥಾನಕ್ಕೆ ಹೋಗಿ ಹಾಗೆ ಸುತ್ತಾಡಿಕೊಂಡು ಸಂಜೆ ಆಚೆ ಊಟ ಮುಗಿಸಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಮಾತಾಡೋಕ್ಕೆ ತುಂಬ ವಿಷಯಗಳಿದೆ, ಆದರೆ ನಿಮಗೂ ಬೇಜಾರಾಗೋದು ಬೇಡ ಅಲ್ವಾ? ಒಂದೇ ವಿಡಿಯೋದಲ್ಲಿ ಎಷ್ಟು ಮಾತಾಡ್ತಾಳಪ್ಪ ಇವಳು ಅಂತ ಆಮೇಲೆ ಮುಂದೆ ಫಾರ್ವರ್ಡ್ ಮಾಡೋದಾಗಲಿ ಸ್ಟಾಪ್ ಮಾಡೋದಾಗಲಿ ಮಾಡಬಾರ್ದಲ್ಲ. ಹಾಗಾಗಿ ನೆಕ್ಸ್ಟ್ ನಾನು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಅಂದರೆ ನಿಮ್ಗೆ ಖುಷಿಯಾಗಿದೆ, ನೀವು ನೋಡ್ತಿದ್ದೀರ ಅಂತ ನನಗೆ ಗೊತ್ತಾದರೆ ಖಂಡಿತ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಯಾಕೆಂದರೆ ಫಸ್ಟ್ ವೀಡಿಯೋದಲ್ಲೇ ಮಾತಾಡಿ ನಿಮ್ಗೆ ಬೋರ್ ಇಡ್ಸ್ಬಿಟ್ರೆ, ನಿಮ್ಗೆ ಬೇಜಾರಾದರೆ ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಒಂದು ವೀಡಿಯೋದಲ್ಲಿ ಅಷ್ಟು ಮಾತಾಡೋಕ್ಕೆ ಹೋಗಲ್ಲ. ನಿಮ್ಗೆ ಇಷ್ಟ ಆಗಿದೆ ಅಂತ ದಯವಿಟ್ಟು ಕಮೆಂಟ್ಸ್ ಬಾಕ್ಸೆಲ್ಲ ತಿಳಿಸಿ ನನಗೆ, ಹಾಗೆ ಸಪೋರ್ಟ್ ಮಾಡಿ. ಮುಂದೆ ನಾನೇನು ಹೇಳಬೇಕು ಅಂತ ಅಂದ್ಕೊಳ್ತೀನಿ ಅದನ್ನು ಖಂಡಿತ ಹೇಳ್ತಾ ಹೋಗ್ತೀನಿ. ಅದು ನಿಮ್ಗೆ ಫಸ್ಟ್ ಇಷ್ಟ ಆಗಬೇಕು. ನಾನು ಮಾತಾಡ್ತಾ ಇರೋದೇ ಆಗಲಿ, ನನ್ನ ವೀಡಿಯೋಸೇ ಆಗಲಿ ನಿಮ್ಗೆ ಇಷ್ಟ ಆದಾಗ ಅವಾಗ ನನಗನ್ಸುತ್ತೆ, ಓಕೆ ನಾನು ಮಾತಾಡ್ಬೋದು, ಇವ್ರಿಗೆ ಇಷ್ಟಪಡ್ತಾರೆ ಹಾಗೆ ಹೀಗೆ ಅಂತ ಅನಿಸಿದಾಗ ನಾನು ಮಾತಾಡೋಕ್ಕೊಂದು ಖುಷಿ ಇರುತ್ತೆ, ಒಂದು ಚಾನ್ಸಸ್ ಸಿಗುತ್ತೆ. ನಿಮಗೆ ಫಸ್ಟ್ ವೀಡಿಯೋದಲ್ಲೇ ಬೋರಾಗಿ ನೀನು ನೋಡ್ತಾ ಇಲ್ಲ ಅಂತ ಅಂದಾಗ, ನಾನು ಇಷ್ಟು ಮಾತಾಡಿದ್ದೀನಪ್ಪ ಯಾರೂ ನೋಡಿಲ್ಲ ಅಂತ ನನಗೂ ಬೇಜಾರಾಗುತ್ತೆ. ಸೊ ನನ್ನ ಬಗ್ಗೆ ತಿಳ್ಕೊಳ್ಳೋ ಆಸೆ ಆಸಕ್ತಿ ನಿಮ್ಗೆ ಇರಬೇಕು ಅಂತ, ನಿಮ್ಮ ಸಪೋರ್ಟ್ ನನಗೆ ಬೇಕು ಅಂತ ನಮ್ಮ ಹತ್ರ ನಾನು ಕೇಳ್ಕೊತೀನಿ. Thank you ಎಲ್ಲರಿಗೂ.